ಐತಿಹಾಸಿಕ ದಾಖಲಾರ್ಹ ಇಪ್ಪತ್ತೈದು ಸಾವಿರ ಆಕ್ಷೇಪಣಾ ಪತ್ರ ಸಲ್ಲಿಕೆ. ಕೇಂದ್ರ ಸರ್ಕಾರದ ಅರಣ್ಯ ಮತ್ತು ಪರಿಸರ ಸಚಿವರಿಗೆ ಅಘನಾಶಿನಿ ನದಿ ಜೋಡಣೆ ಸ್ಥಗಿತಗೊಳಿಸಲು ಆಗ್ರಹಿಸಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅರಣ್ಯವನ್ನು ನಾಶಪಡಿಸಿ ಯೋಜನೆಗೆ ಅವಕಾಶ ನೀಡಬಾರದೆಂದು ಆಗ್ರಹಿಸಿ ಒಂದು ದಿನದಲ್ಲಿ ಏಕಕಾಲದಲ್ಲಿ ಒಂದು ಯೋಜನೆಯ ಸ್ಥಗಿತಕ್ಕೆ ಆಗ್ರಹಿಸಿ ಇಪ್ಪತ್ತೈದು ಸಾವಿರಕ್ಕೂ ಮಿಕ್ಕಿ ಆಕ್ಷೇಪ ಪತ್ರ ಸಲ್ಲಿಸಿರುವುದು ಐತಿಹಾಸಿಕ ಘಟನೆ. ಶಿಸ್ತುಬದ್ಧವಾಗಿ ಹಳ್ಳಿ ಹಳ್ಳಿಗಳಿಂದ ಆಗಮಿಸಿದ ಆಕ್ಷೇಪ ಪತ್ರ ಸಲ್ಲಿಸಿರುವುದು ಪ್ರಮುಖ ಅಂಶವಾಗಿದೆ. ಇಂದು ಸಲ್ಲಿಸಿರುವ ಆಕ್ಷೇಪ ಪತ್ರ ಯೋಜನೆಯ ವಿರುದ್ಧ ಹಮ್ಮಿಕೊಳ್ಳಲಾದ ಕಾನೂನು ಹೋರಾಟದ ಮುನ್ಸೂಚನೆ ಎಂದು ಸಂಘಟಕರು ಉಲ್ಲೇಖಿಸಿರುವುದು ಗಮನಾರ್ಹ ಅಂಶ. ತಾಲೂಕಾ ದಂಡಾಧಿಕಾರಿ ಎಂಆರ್ ಕುಲಕರ್ಣಿಯವರಿಗೆ ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ಸಂಘಟನೆ ಪರವಾಗಿ ಮನವಿ ಅರ್ಪಿಸಿದರು.
ಯಾರಾದರೂ ನಾನು ಅಘನಾಶಿ ಜೋಡಣೆಯನ್ನ ನಾನು ಮಾಡಲಿಕ್ಕೆ ಬರ್ತಾ ಅಂತ ಹೇಳಿದ್ರೆ ಧೂಳಿಪಟ ಹೋಗ್ತಾರೆ, ಧೂಳಿಪಟ ಹೋಗ್ತಾರೆ. ಅಷ್ಟರ ಮಟ್ಟಿಗೆ ನಮ್ಮ ಜನರು ಆಕ್ರೋಶ ಭರಿತರಾಗಿದ್ದಾರೆ. ಹೆದರುವಂತ ಅವಶ್ಯಕತೆ ಇಲ್ಲ ಸ್ನೇಹಿತರೆ, ಹೆದರುವ ಅವಶ್ಯಕತೆ ಇಲ್ಲ. ರಾಷ್ಟ್ರೀಯ ಜಲಾಭಿವೃದ್ಧಿ ಸಂಸ್ಥೆಯು ಕಳೆದ ಅಕ್ಟೋಬರ್ನಲ್ಲಿ ಈ ನದಿ ಜೋಡಣೆಯ ಪ್ರಿಲಿಮಿನರಿ ಫಿಸಿಬಿಲಿಟಿ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಿದೆ. ಆ ರಿಪೋರ್ಟ್ ರಾಜ್ಯ ಸರ್ಕಾರಕ್ಕೆ ರವಾನೆ ಆಗ್ತದೆ. ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರದ ಯೋಜನೆಯಾಗಿ ಈ ಯೋಜನೆ ಆಗ್ಬೇಕಾಗ್ತದೆ. ಒಂದು ಮಾತನ್ನು ಪ್ರಸ್ತಾಪ ಮಾಡ್ತಿದ್ದಾರೆ ಅಂದ್ರೆ, ಹಿಂದೆ ಕಾಗೋ ಹಿಂದೆ ಕಾಂಡೆ ಒಂದು ಮಾತು ಹೇಳಿದ್ರು, ಏನಾದ್ರೂ ಆಣೆ ಕಟ್ಟು ಕಟ್ಟುದಿದ್ರೆ ನಮ್ಮ ಎದೆ ಮೇಲೆ ಕಟ್ಲಿ ಅಂತ ಮಾನ್ಯ ಕಾಡು ಕಾನಡೆ ಅವರು ಹೇಳಿದ್ರು. ಅದೇ ರೀತಿಯಾಗಿ ಅಂತ ಪರಿಸ್ಥಿತಿ ಏನಾದ್ರೂ ಬರೋದಾಗಿದ್ರೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ನಾವೆಲ್ಲರೂ ವಿಧಾನಸೌಧ ಮುಂದೆ ಹೋಗಿ ನೀವೇನಾದ್ರೂ ನದಿ ತಿರುವು ಮಾಡುದಿದ್ರೆ ನಮ್ಮ ಎದೆಯ ಮುಂದೆ ತಿರುವು ಮಾಡಿ ಅಂತ ನಾವು ಕೊಂದು ಹಾಕ್ಲಿಕ್ಕೆ ತಯಾರಾಗಬೇಕಾಗ್ತದೆ.
ಪಶ್ಚಿಮ ಘಟ್ಟಗಳು ಕೇವಲ ಪ್ರಾದೇಶಿಕ ಪರಿಸರ ಸಂಪತ್ತು ಅಲ್ಲ, ಹವಾಮಾನ ಭದ್ರತೆ ವ್ಯವಸ್ಥೆಯ ಅವಿಭಾಜ್ಯ ಅಂಗ. ಇಂತಹ ಸೂಕ್ಷ್ಮ ಪರಿಸರ ಪ್ರದೇಶದಲ್ಲಿ ನದಿಯ ನೀರನ್ನು ತಿರುಗಿಸುವುದು, ಸುರಂಗ ನಿರ್ಮಾಣ ಮತ್ತು ಅಣೆಕಟ್ಟುಗಳಂತಹ ಕಾಮಗಾರಿಗಳನ್ನು ಜರುಗಿಸುವುದು ಆತಂಕಕಾರಿ. ಅರಣ್ಯ ನಾಶ, ಭೂಕುಸಿತ, ಅಸ್ಥಿರತೆ, ಜೀವ ವೈವಿಧ್ಯ ಹಾನಿ, ಹವಾಮಾನದ ವ್ಯತಿರಿಕ್ತತೆಯ ಮೇಲೆ ಪರಿಣಾಮ ಬೀರುವುದೆಂಬುದು ಅಧ್ಯಯನದಿಂದ ತಿಳಿದು ಬಂದಿರುವುದರಿಂದ ನಿಯೋಜಿತ ಯೋಜನೆಯು ಅವೈಜ್ಞಾನಿಕವೆಂದು ಆಕ್ಷೇಪಣೆಯಲ್ಲಿ ಪ್ರಸ್ತಾಪಿಸಲಾಗಿದೆ. ಉತ್ತರ ಕನ್ನಡ ಪಶ್ಚಿಮ ಘಟ್ಟಗಳು ಜೀವ ವೈವಿಧ್ಯದ ತಾಣ, ಪ್ರಮುಖ ನದಿಗಳ ಉಗಮ ಸ್ಥಾನ ಮತ್ತು ಮಳೆ ಮಾರುತಗಳ ನಿಯಂತ್ರಕವಾಗಿ ಮಹತ್ವ ಪಡೆದಿವೆ. ಇದು ಕರ್ನಾಟಕದ ಪರಿಸರ ಮತ್ತು ಆರ್ಥಿಕತೆಗೆ ನಿರ್ಣಾಯಕವಾಗಿದೆ. ಈ ಭಾಗವು ದಟ್ಟ ಕಾಡುಗಳು, ಸುಂದರ ಜಲಪಾತಗಳು ಮತ್ತು ವಿಶಿಷ್ಟ ಸಸ್ಯ ಮತ್ತು ಪ್ರಾಣಿ ಸಂಕುಲಗಳ ತವರಾಗಿದೆ. ಇದನ್ನ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೆಂದು ಗುರುತಿಸಿದೆ. ಪಶ್ಚಿಮ ಘಟ್ಟಗಳು ವಿಶ್ವದ ಎಂಟು ಪ್ರಮುಖ ಜೈವಿಕ ವೈವಿಧ್ಯ ಹಾಟ್ ಸ್ಪಾಟ್ಗಳಲ್ಲಿ ಒಂದಾಗಿದೆ. ಇಲ್ಲಿ ಅಪಾರ ಸಂಖ್ಯೆಯ ಸ್ಥಳೀಯ ಮತ್ತು ಅಳಿವಿನಂಚಿನಲ್ಲಿರುವ ಪ್ರಭೇದಗಳಿವೆ. ಇದು ವೈಜ್ಞಾನಿಕ ಸಂಶೋಧನೆಯಿಂದ ಕಂಡುಬಂದಿದೆ. ಇಂತಹ ಅಭಯಾರಣ್ಯ ಪ್ರದೇಶವೆಂದು ಘೋಷಿಸಿದ ಸೂಕ್ಷ್ಮ ಪ್ರದೇಶದಲ್ಲಿ ಯೋಜನೆಯು ಪರಿಸರಕ್ಕೆ ಮಾರಕವಾಗುವುದೆಂಬುದನ್ನು ಆಕ್ಷೇಪಣೆಯಲ್ಲಿ ಉಲ್ಲೇಖಿಸಲ್ಪಟ್ಟಿದೆ.
ಬಹಳ ಕಷ್ಟವಾಗ್ತದೆ, ಬಹಳ ವಿಷಾದವಾಗ್ತಾ ಇದೆ. ಯಾಕಾಗಿ ಈ ಮಾತನ್ನು ಪ್ರಸ್ತಾಪ ಮಾಡ್ತಿದ್ದೇನೆ ಅಂತ ಹೇಳಿದ್ರೆ, ಜಿಲ್ಲೆಯಲ್ಲಿ ಜನ ಬೇಕಾದ ಯಾವ ಯೋಜನೆಯೂ ಸಿಗ್ತಾ ಇಲ್ಲ ನಮಗೆ. ಮಲ್ಟಿ ಸ್ಪೆಷಲ್ ಆಸ್ಪತ್ರೆ ಕೇಳ್ತೇವೆ, ಆಸ್ಪತ್ರೆ ಇಲ್ಲದೆ ಜನ ಸಾಯ್ತಾ ಇದ್ದಾರೆ, ಮಂಗಳೂರಿಗೆ ಹೋಗ್ತಾ ಇದ್ದಾರೆ, ಆದ್ರೆ ಆಸ್ಪತ್ರೆ ಕೊಡ್ತಾ ಇಲ್ಲ. ಎಂಬತ್ಮೂರು ಸಾವಿರ ಕುಟುಂಬ ಅರಣ್ಯವಾಸಿಗಳು ಬದುಕಿಗಾಗಿ, ಜೀವನಕ್ಕಾಗಿ ಅರಣ್ಯ ಭೂಮಿ ಅವಲಂಬಿತರಾಗಿದ್ದಾರೆ. ಭೂಮಿ ಕೊಡಿ ಅಂತ ಕೇಳಿದ್ರೆ ಭೂಮಿ ಕೊಡುವುದಿಲ್ಲ. ಆದರೆ ನಮ್ಮ ಸರ್ಕಾರ ನಮ್ಮ ಸರ್ಕಾರ ಉತ್ತರ ಕನ್ನಡ ಜಿಲ್ಲೆಯಲ್ಲೇ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಅರವತ್ತ ನಾಲ್ಕು ಸಾವಿರ ಹೆಕ್ಟೇರ್ ಪ್ರದೇಶವನ್ನ ಯೋಜನೆ ಕೊಟ್ಟಿದೆ ಅರಣ್ಯ ಭೂಮಿ. ಟಿಬೇಟಿನ ಬಂದಂತ ಟಿಬೇಟನ್ಗೆ ಮುನ್ನೂರದಲ್ಲಿ ಒಂದು ಸಾವಿರದ ಆರುನೂರು ಹೆಕ್ಟೇರ್ ಪ್ರದೇಶವನ್ನು ಕೊಟ್ಟಿದೆ. ನಮಗೆ ಆದರೆ ಮೂವತ್ತೈದು ಸಾವಿರ ಅರಣ್ಯವಾಸಿಗಳಿಗೆ ಒಕ್ಕಲೆಬ್ಬಿಸಲಿಕ್ಕೆ ಇವತ್ತು ನೋಟಿಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಇವತ್ತು ಸರ್ಕಾರಕ್ಕೆ ಸವಾಲು ಮಾಡ್ತಾ ಇದ್ದೇವೆ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ, ಸರ್ಕಾರಕ್ಕೆ ನಾವು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೇವೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ಯೋಜನೆಗಳು ನಮಗೆ ಬೇಡವೇ ಬೇಡ, ಯಾವ ಯೋಜನೆಗಳು ನಮಗೆ ಬೇಡ. ನಮಗೆ ಯೋಜನೆಗೆ ಅರವತ್ನಾಲ್ಕು ಸಾವಿರ ಹೆಕ್ಟೇರ್ ಪ್ರದೇಶ ಕೊಟ್ಟಿರುವುದು ಸಾಕು. ನೀವು ಎಂಬತ್ತು ಸಾವಿರ ಅರಣ್ಯವಾಸಿಗಳಿಗೆ ಐವತ್ತ್ ಮೂರು ಸಾವಿರ ಎಕರೆಯನ್ನು ವಾಸ್ತವಿಕವಾಗಿ ಸಾಗುವಳಿ ಮಾಡುವಂತವರಿಗೆ ಭೂಮಿ ಹಕ್ಕನ್ನು ಕೊಡಿ ಅಂತ ನಾವು ಸರ್ಕಾರ ಆಗ್ರಹ ಮಾಡ್ತಾ ಇದ್ದೇವೆ.
ಪೂರ್ವಭಾವಿ ಯೋಜನಾ ವರದಿ ರದ್ದಿಗೆ ಆಗ್ರಹ. ರಾಷ್ಟ್ರೀಯ ಜಲಾಭಿವೃದ್ಧಿ ಸಂಸ್ಥೆಯ ಯೋಜನಾ ಪೂರ್ವ ಕಾರ್ಯಸಾಧ್ಯತಾ ಕರಡು ವರದಿ ಅವೈಜ್ಞಾನಿಕ ಮತ್ತು ಪರಿಸರ ವಿರೋಧಿ ಎಂದು ಖಂಡಿಸಲಾಯಿತು. ಸಭೆಯಲ್ಲಿ ಜಿಲ್ಲಾ ಸಂಚಾಲಕ ಮಹಾಬಲೇಶ್ವರ ನಾಯ್ಕ್ ಬೇಡ್ಕಣಿ, ನಾಗಪತಿಗೌಡ ಹುಕ್ಕಳ್ಳಿ, ಜಿಎನ್ ಹೆಗಡೆ, ಮಂಜು ಮರಾಠಿ ಕುಮಟ, ಸುರೇಶ್ ಮೇಸ್ತಾ, ಶ್ಯಾಮಲಗೌಡ, ರಾಜೇಶ್ ವಿ ಭಟ್ ಮಕ್ಕಿಗದ್ದೆ, ಮಂಜುನಾಥ, ಮಹೇಶ್ ಭಟ್, ಎನ್ವಿ ಹೆಗಡೆ ಮುತ್ತಿಗೆ, ರಾಜು ನಾಯ್ಕ್ ಕಿರಿಕೋಡ, ರಾಮಕೃಷ್ಣ ನಾಯ್ಕ್ ಶಿರೂರು ಮಾತನಾಡಿದರು. ಜಿಲ್ಲಾ ಸಂಚಾಲಕ ಇಬ್ರಾಹಿಂ ಗೌಡಳಿ, ಮಹೇಶ್ ನಾಯ್ಕ್ ಕಾನಕ್ಕಿ, ಹರಿಹರ ನಾಯ್ಕ್ ಓಂಕಾರ್, ಸತೀಶ್ ನಾಯ್ಕ್, ಮಹೇಂದ್ರ ಕತಗಾಲ್, ಸೀತಾರಾಮಗೌಡ ಹುಕ್ಕಳ್ಳಿ, ಸಾರಂಬಿ, ಕೆಟಿ ನಾಯ್ಕ್, ಪರಮಗೌಡ, ದ್ಯಾವಗೌಡ, ಯಂಕಗೌಡರು, ಕೆಟಿ ಗೌಡ್ ಮಾದಮನೆ, ಗೋವಿಂದಗೌಡ ಕಿಲಬಳ್ಳಿ, ಮೋಹನ್ ನಾಯ್ಕ್ ಕಾನಳ್ಳಿ, ರಾಮಚಂದ್ರ ನಾಯ್ಕ್, ಜಿಎಂ ಹೆಗಡೆ ಗುಂಜುಗೌಡ, ಸುಭಾಷ್ ನಾಯ್ಕ್ ಕ್ಯಾದಗಿ ಮುಂತಾದವರು ಉಪಸ್ಥಿತರಿದ್ದರು.
ಅಘನಾಶಿನಿ ನದಿ ಜೋಡಣೆಯ ಯೋಜನೆಯನ್ನ ಕಳೆದ ವರ್ಷ ಅಕ್ಟೋಬರ್ದಲ್ಲಿ ರಾಷ್ಟ್ರೀಯ ಜಲ ಅಭಿವೃದ್ಧಿ ಸಂಸ್ಥೆಯಿಂದ ಈ ಒಂದು ಪ್ರಿಲಿಮಿನರಿ ಫಿಸಿಬಿಲಿಟಿ ರಿಪೋರ್ಟ್ ಅನ್ನು ತಯಾರಾಗಿದೆ. ಈ ಯೋಜನೆ ಅಡಿಯಲ್ಲಿ ಈ ಭಾಗದಲ್ಲಿ ಸಾಕಷ್ಟು ಪರಿಸರ ಮತ್ತು ಜನವಿರೋಧಿ ನೀತಿಯನ್ನ ಆ ವರದಿಯಲ್ಲಿ ಕಂಡು ಬರ್ತಾ ಇದೆ. ಈ ವರದಿಯಿಂದ ಸುಮಾರು ನೂರ ಮೂವತ್ನಾಲ್ಕು ಕಿಲೋಮೀಟರ್ ದವರೆಗೆ ಸುರಂಗ ಮಾರ್ಗದಲ್ಲಿ ಮತ್ತು ಕಾಲುವೆ ಮಾರ್ಗದಲ್ಲಿ ನೀರನ್ನು ಒಯ್ದು ಮೂವತ್ತೈದು ಟಿ ಎಂ ಸಿ ನೀರನ್ನ ಸುಮಾರು ಎರಡ್ ಸಾವಿರದ ಮುನ್ನೂರು ಕೋಟಿ ಯೋಜನೆಯನ್ನ ಮಾಡ್ತಾ ಇದ್ದಾರೆ. ಈ ಭಾಗದಿಂದ ಸಾಕಷ್ಟು ಈ ಭಾಗದ ಜನರುಗಳಿಗೆ ಸಮಸ್ಯೆಗಳು ಉಂಟಾಗ್ತಾ ಇದೆ. ಇದು ಕೇವಲ ಸಿಮ್ ಸಿದ್ದಾಪುರ ಭಾಗಕ್ಕಷ್ಟೇ ಅಲ್ಲ, ಕರಾವಳಿ ಭಾಗದಲ್ಲಿರುವಂತಹ ಕುಮಟಾ ತಾಲೂಕಿನಲ್ಲೂ ಸಹಿತ ಕೃಷಿ ಚಟುವಟಿಕೆಗೆ, ಮೀನುಗಾರಿಕೆಗೆ ಅಪಾರ ಪಾರದ ನಷ್ಟವನ್ನು ಆಗ್ತಾ ಇದೆ. ಅವರು ಹೇಳ್ತಾ ಇರುವುದು ಏನಂತ ಹೇಳಿದ್ರೆ, ಈ ಭಾಗದ ನೀರು ಹೆಚ್ಚಾಗಿರುವುದರಿಂದ ಹೆಚ್ಚಿಗೆ ನೀರನ್ನು ಒಯ್ತೇವೆ ಅಂತ ಹೇಳ್ತಾ ಇದ್ದಾರೆ. ಬ- ಬೇಸಿಗೆಗಾಲದಲ್ಲಿ ಇಲ್ಲೇ ಬರಗಾಲ ಇದೆ, ಕೃಷಿ ಚಟುವಟಿಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಜನರಿಗೆ ಅಭಾವವಿದೆ, ಜನವಾರಗಳಿಗಿದೆ. ಅವರು ಕೊಡುವಂತ ವೈಜ್ಞಾನಿಕ ವರದಿಯಲ್ಲಿ ಆರ್ನೂರು ಹೆಕ್ಟೇರ್ ಪ್ರದೇಶವನ್ನ ಮುಳುಗಡೆ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನಮ್ಮ ಅಂದಾಜಿನ ಪ್ರಕಾರ ಎರಡು ಸಾವಿರ ಹೆಕ್ಟೇರ್ಗಿಂತ ಹೆಚ್ಚಿನ ಅರಣ್ಯ ಭೂಮಿಗಳು ನಾಶವಾಗ್ತಾ ಇದೆ. ಹಾಗಾಗಿ ನಾವು ಇದನ್ನ ಜನವಿರೋಧಿ ನಿಧಿ ಆಗಿರೋದ್ರಿಂದ ಯಾವ ಕಾರಣಕ್ಕೂ ಯಾವ ಕಾರಣಕ್ಕೂ ಈ ಯೋಜನೆಯನ್ನು ಜಾರಿಗೆ ತರಬಾರ್ದಂತ ಇವತ್ತು ಬೃಹತ್ ಪ್ರಮಾಣದ ಒಂದು ಪಾದಯಾತ್ರೆ ಮಾಡಿ, ಬಹಿರಂಗ ಮಾಡಿ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಕುಟುಂಬದಿಂದ ಆಕ್ಷೇಪ ಪತ್ರ ಸಲ್ಲಿಸಲಿಕ್ಕೆ ನಿರ್ಧಾರ ಮಾಡಿರುವುದು ಒಂದು ಐತಿಹಾಸಿಕ ದಾಖಲಾಗಿರುವಂತಹ ಆಕ್ಷೇಪಣೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.